ನಮಸ್ಕಾರ. Karnataka State Softball Cricket Association founder president Gangadhar Raju. ನಾವು ಇವತ್ತಿನ ಸಾಫ್ಟ್ಬಾಲ್ ಕ್ರಿಕೆಟ್ ಅಂತ ಹೇಳಿದ್ರೆ, ಇವತ್ತಿನ ಏನು ಟೆನ್ನಿಸ್ ಬಾಲ್, ರಬ್ಬರ್ ಬಾಲ್ ಹಾಗೂ ಗಲ್ಲಿ ಕ್ರಿಕೆಟ್, ನಾವು ಪ್ಯಾಡು ಗ್ಲೌಸು ಕಟ್ಕೊಳ್ದಿರ ಏನು ಆಟ ಆಡ್ತಾ ಇದ್ದೀವಿ, ಆ ಒಂದು ಕ್ರಿಕೆಟ್ನ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತೊಗೊಂಡು ಹೋಗಬೇಕು. ಲೆದರ್ ಬಾಲ್ ಕ್ರಿಕೆಟ್ಗೆ ಏನು ಸ್ಟೇಜ್ ಇದೆ, ಒಂದು ವೇದಿಕೆ ಇದೆ, ಅದೇ ರೀತಿ ಒಂದು ವೇದಿಕೆನ ಕ್ರಿಯೇಟ್ ಮಾಡಬೇಕು ಟೆನ್ನಿಸ್ ಬಾಲ್ಗೆ ಅನ್ನೋದು ನಮ್ಮ ವಿಚಾರ. ಆ ಒಂದು ವಿಷನ್ ಇಟ್ಕೊಂಡು ನಾವು ಇವತ್ತು ಕರ್ನಾಟಕ ಸ್ಟೇಟ್ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಸ್ಥಾಪನೆ ಮಾಡಿದ್ದೀವಿ. ಲಾಸ್ಟ್ 31ಕ್ಕೆ, ಮೇ 31ನೇ ತಾರೀಕು ನಾವು KSPLನ ಅನೌನ್ಸ್ಮೆಂಟ್ ಮಾಡಿರ್ತೀವಿ. ನಮ್ಮ ಬುನಾದಿಯಾಗಿ ಏನು KSSCA ಮಾಡಲಿಕ್ಕಾಗತ್ತೆ ಅಥವಾ ಏನು ಸಾಫ್ಟ್ಬಾಲ್ ಕ್ರಿಕೆಟ್ ಮಾಡಲಿಕ್ಕಾಗತ್ತೆ ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರನೇ ನಾವು KSPLನ ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಈ KSPL ನಾವು 31 ಡಿಸ್ಟಿಕ್ಗಳಿಂದ 32 ತಂಡಗಳ ಕ್ರಿಕೆಟ್ ಟೀಮ್ಸ್ನ ಮಾಡಿರ್ತೀವಿ. ಪ್ರತಿಯೊಂದು ಟೀಮಿಗೆ ನಾವು 20 ಜನ ಪ್ಲೇಯರ್ಸ್ಗಳಿರ್ತಾರೆ. ಅದರಲ್ಲಿ 16 ಜನ ಪ್ಲೇಯರ್ಸು ಅದೇ ಡಿಸ್ಟಿಕ್ನವ್ರು ಆಡ್ತಾರೆ. ಅದು ಬಿಟ್ಟು 4 ಜನನ ನಾವು ಬೆಸ್ಟ್ ಪ್ಲೇಯರ್ಸ್ ಆಫ್ ಕರ್ನಾಟಕ ಏನಿದ್ದಾರೆ ಅವ್ರನ್ನ ಸೆಲೆಕ್ಷನ್ ಮಾಡಿ 20 ಜನದ ಟೀಮ್ ಮಾಡಿರ್ತೀವಿ. ಈ ಒಂದು ಟೂರ್ನಮೆಂಟ್ ಬಂದು ನವೆಂಬರ್ 1ನೇ ತಾರೀಕಿಂದ ಶುರುವಾಗುತ್ತೆ. ಹಾಗೂ ಇದೇ ತಿಂಗಳು, ಅಂದರೆ ನೆಕ್ಸ್ಟ್ ಸಂಡೇ 22ನೇ ತಾರೀಕು ನಮ್ಮ ಓನರ್ಸ್ ಮೀಟ್ ಇರುತ್ತೆ. ಹಾಗೂ ನೆಕ್ಸ್ಟ್ ಮಂತ್ ಅಕ್ಟೋಬರ್ 6ಲ್ಲಿ ಬಿಡ್ಡಿಂಗ್ ಇರುತ್ತೆ. 32 ತಂಡಗಳಿದೆ 31 ಡಿಸ್ಟಿಕ್ಗಳಿಂದ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು, ನಾವು ಏನಕ್ಕೆ ಆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು ಅಂತಿದ್ದೀವಿ ಸಾಫ್ಟ್ ಬಾಲ್ ಕ್ರಿಕೆಟ್ಗೆ ಅಂತ ಹೇಳಿದ್ರೆ, ನೋಡಿ, ಲೆದರ್ ಬಾಲ್ ಕ್ರಿಕೆಟ್ ಆಡಲಿಕ್ಕೆ ಒಂದು ಡಿವಿಷನ್ಗೆ ಆಡ್ಲಿಕ್ಕೆ ಆಗ್ಬೋದು, ಅಥವಾ ಒಂದು ಸ್ಟೇಟ್ ಮಟ್ಟಕ್ಕೆ, ನ್ಯಾಷನಲ್ ಮಟ್ಟಕ್ಕೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಒಬ್ಬ ಪ್ಲೇಯರ್ ಹೋಗಬೇಕು ಅಂತ ಹೇಳಿದ್ರೆ ಕೊನೆ ಪಕ್ಷ ವರ್ಷಕ್ಕೆ 5 ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. Middle class, lower middle class, higher middle class ಕೈಯಲ್ಲಿ ಮಕ್ಕಳನ್ನ ಓದಿಸಿ ಜೊತೆಯಲ್ಲಿ ಕ್ರಿಕೆಟ್ ಕಲಿಸ್ಲಿಕ್ಕೆ ಅಂತ ಅವರು ದುಡ್ಡು ಖರ್ಚು ಮಾಡಲಿಕ್ಕಾಗಲ್ಲ. ಆದ್ದರಿಂದ ಏನು ಆ 5 ಲಕ್ಷ ರೂಪಾಯಿ ಖರ್ಚು ಮಾಡದಿರ ಒಳ್ಳೆ ಕ್ರಿಕೆಟ್ ಆಟ ಆಡೋರಿಗೆ ಚಾನ್ಸ್ ಸಿಗಬೇಕಿಲ್ಲಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಜಾಗ ಎಲ್ಲಿ ಸರ್?
ನೂರಾರು ಜನ ಪ್ಲೇಯರ್ಸ್ಗಳಿದ್ದಾರೆ ಕರ್ನಾಟಕದಲ್ಲಿ, ಒಳ್ಳೆ ಪ್ಲೇಯರ್ಸು, ಅವರಿಗೆಲ್ಲ ಒಂದು ವೇದಿಕೆ ಸಿಗಲಿ ಅಂತೇಳಿ ನಾವು ಪ್ರಯತ್ನ ಮಾಡ್ತಿದ್ದೀವಿ ಮತ್ತು ಆ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹೌದು sir, Karnataka State Softball Cricket Association ಅಂತೇಳಿ ನಾವೊಂದು ಅಸೋಸಿಯೇಷನ್ ರಿಜಿಸ್ಟರ್ ಮಾಡಿರ್ತೀವಿ. ಹಾಗೂ ಕರ್ನಾಟಕದ ಎವ್ರಿ ಡಿಸ್ಟಿಕ್ಟಲ್ಲಿ ನಾವು ಈ KSSCA ಬಾಡಿನ ಈಗಾಗಲೇ ಮಾಡಿದ್ದೀವಿ. 697 ಪ್ಲೇಯರ್ಗಳನ್ನ ಸೆಲೆಕ್ಟ್ ಮಾಡಿದ್ದೀವಿ ಮತ್ತು 800 ಜನದವರೆಗೂ ನಮ್ಮ ಮೆಂಬರ್ಸ್ ಇದ್ದಾರೆ all over Karnataka KSSCA members.
ಎಲ್ಲ ಡಿಸ್ಟ್ರಿಕ್ಟಲ್ಲಿ ಸರ್ ಮ್ಯಾಚಸ್ ಈ ಸತಿ ಬಂದು ನಾವು ಒಂದೇ ಒಂದು ಸ್ಟೇಡಿಯಂ ಮಾಡಿದ್ದೀವಿ, ಅದು ಆಚಾರ್ಯ ಸ್ಟೇಡಿಯಂ. ಅದೇ ಸ್ಟೇಡಿಯಮಲ್ಲಿ 55 ಮ್ಯಾಚಸ್ ಇರುತ್ತೆ. ನವೆಂಬರ್ 1ನೇ ತಾರೀಕು ಶುರುವಾದರೆ ಡಿಸೆಂಬರ್ 1ನೇ ತಾರೀಕುವರೆಗೂ ನಾವು ಆಟ ಆಡಿಸ್ತೀವಿ ಸರ್. ನಾವು 32 ಓನರ್ಗಳನ್ನ ಸೆಲೆಕ್ಷನ್ಸ್ ಮಾಡಿದ್ದೀವಿ. 32 ಓನರ್ಗಳಿಗೆ ಟೀಮ್ ಕೊಟ್ಟಿದ್ದೀವಿ. ಯಾಕೆಂದರೆ ಈ ಸಾಫ್ಟ್ಬಾಲ್ ಕ್ರಿಕೆಟ್ಗೆ ಯಾರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತು ಯಾರಿಗೆ ಫ್ರಾಂಚೈಸಿ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಆಸಕ್ತಿ ಇದೆ ಅಂಥವರಿಗೆ ನಾವು ಫ್ರಾಂಚೈಸೀಸ್ ಕೊಟ್ಟಿದ್ದೀವಿ. ಆ ಫ್ರಾಂಚೈಸಿ ಓನರ್ಸೇ ನಮಗೆ ಮೇಯ್ನ್ ಮುಖ್ಯ ಅತಿಥಿಗಳಾಗಿರ್ತಾರೆ. They are lots of business mans. ಆ 32 ಜನನ ನಾವು ಮುಖ್ಯ ಅತಿಥಿಗಳನ್ನಾಗಿ ತೊಗೋತೀವಿ. ಅದು ಬಿಟ್ಟು ಬೇರೆ ಎಲ್ರಿಗೂ ನಾವು ಇನ್ವಿಟೇಷನ್ಸ್ ಕಳಿಸಿದ್ವಿ. ಇದು ಇನ್ನೂ ಒಂದು ತಿಂಗಳು ಟೈಮ್ ಇರೋದ್ರಿಂದ we doesn't know who'll be the exact ಆ ಒಂದು ಸ್ಟೇಜಲ್ಲಿ ಯಾರು ಬರ್ತಾರೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಅದು ಬಿಟ್ಟು ಸಾಕಷ್ಟು VIPಸ್ಗಳಿಗೆ ನಾವು ಪ್ರಪೋಸಲ್ಲು ಇನ್ವಿಟೇಷನ್ಸು ಕಳಿಸಿದ್ದೀವಿ sir. We have done tickets for it. ನಾವೇನು ಮಾಡಿರ್ತೀವಿ, ಓನರ್ಗಳಿಗೆ 100 100 ಟಿಕೆಟ್ಸ್ ಕೊಡ್ತಾ ಇದ್ದೀವಿ. ಅದು ಬಿಟ್ಟು ಪಬ್ಲಿಕ್ಗೆ ಅಂದರೆ ಇನ್ ಕೇಸ್ ಯಾರಿಗೂ ಟಿಕೆಟ್ ಇಲ್ದರೆ ಎಂಟ್ರಿ ಕೊಡ್ತಾ ಇಲ್ಲ. Anyone wants a ticket, we have one other channel to do it. ಕೇಳಿದವರಿಗೆ ಮಾಡ್ಕೊಡ್ತೀವಿ. VIP ಟಿಕೆಟ್ಸ್ಗೆ ಮಾತ್ರ ಪ್ರೈಸ್ ಇರುತ್ತೆ, ಮಾಮೂಲಿ ಗ್ಯಾಲರಿ ಪ್ರೈಸ್ ಇರಲ್ಲ.
ಆನ್ಲೈನ್ ಬುಕ್ಕಿಂಗ್ ಏನಾದ್ರು ಕೊಡ್ತದೆ ಅದಕ್ಕೆ?
ಆನ್ಲೈನ್ ಬುಕಿಂಗ್ ಕೊಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ, ಇನ್ನೂ ಅದು ಫೈನಲೈಸ್ ಆಗಿಲ್ಲ. Let's see, if possible will do it.
Winner prize ಏನು ಅನೌನ್ಸ್ ಮಾಡ್ತೀವಿ ಸರ್?
ಅನೌನ್ಸ್ಮೆಂಟ್ ಅದು ನಾವು 22ನೇ ತಾರೀಕು ಮಾಡೋರಿದ್ದೀವಿ ಸರ್. ಇಲ್ಲಿ ನಾವು ಬರೀ ವಿಚಾರಗಳ ಮಾತಾಡ್ತಿದ್ವಿ. 22ನೇ ತಾರೀಕು ನಮ್ಮದೇನು ಪ್ರೋಗ್ರಾಮ್ ಇದೆ, ಅವತ್ತು ವಿನ್ನಿಂಗ್ ಪ್ರೈಸ್ನ ಅಮೌಂಟ್ನ ನಾವು ಅನೌನ್ಸ್ ಮಾಡ್ತೀವಿ ಸರ್.
ಪ್ಲೇಯರ್ಸ್ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಸರ್?
ಸರ್, ನಾವು ಈಗಾಗಲೇ 10 ತಿಂಗಳಿಂದ ಇಡೀ ಕರ್ನಾಟಕ ಟೂರ್ ಮಾಡಿದ್ದೀವಿ. 10 ಮಂತ್ಸ್ ಬಿಫೋರಿಂದ ಕೆಲಸ ಮಾಡಿದ್ದೀವಿ. ಅದರ ಮೇಲೆ ಮುಂಬೈಯಿಂದ ನಮಗೆ ಒಂದು ಸೆಲೆಕ್ಷನ್ ಟೀಮ್ ಬಂದಿತ್ತು, ಕರೆಸಿದ್ವಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ. ಅವರೇ ಬಂದಿದ್ದರು. ಅವರು ಬಂದು ಪ್ರತಿಯೊಂದು ಪ್ಲೇಯರ್ಗೆ ಮಿನಿಮಮ್ 10 to 15 ball ಆಟ ಆಡಿಸಿ, ಬ್ಯಾಟಿಂಗ್ ಮಾಡಿಸಿ, ಬೌಲಿಂಗ್ ಮಾಡಿಸಿ, 10ರಿಂದ 15 ಬಾಲ್ ಬೌಲಿಂಗ್ ಮಾಡಿಸಿ, ಚೆಕ್ ಮಾಡಿ ಸೆಲೆಕ್ಷನ್ ಮಾಡಿದ್ದೀವಿ. ಆಲ್ ಓವರ್ ಕರ್ನಾಟಕ ಇದೇ ಸೆಲೆಕ್ಷನ್ ಪ್ರೊಸೆಸ್ ಮಾಡಿದ್ದೀವಿ. ಹೆಚ್ಚು ಕಮ್ಮಿ ನಾವು 240 ಡಿಸ್ಟ್ರಿಕ್ಟ್ಗೂ ಮುಟ್ಟಿದ್ದೀವಿ. 31, ಸಾರಿ, 240 ತಾಲೂಕುಗಳು ಹಾಗೂ 31 ಡಿಸ್ಟ್ರಿಕ್ಟ್ಗೂ ನಾವು ಟಚ್ ಮಾಡಿದ್ದೀವಿ. ಸೆಲೆಕ್ಷನ್ಸ್ ಪ್ರೋಸೆಸ್ ಮುಗಿದಿದೆ. We are ready, set go. ಇನ್ನು ನಿಮ್ಗೆ ಹೇಳಿದಾಗೆ 22ನೇ ತಾರೀಕಿಗೆ ನಮ್ಮದು ಮೀಟ್ ಇದೆ, ಓನರ್ಸ್ ಮೀಟ್. 6ನೇ ತಾರೀಕಿಗೆ ಬಿಡ್ಡಿಂಗ್ ಇದೆ. 1ನೇ ತಾರೀಕು ಮ್ಯಾಚ್ ಶುರು ಆಗುತ್ತೆ ನವಂಬರ್ 1ಕ್ಕೆ.
ಇದರಲ್ಲಿ ಬೇರೆ ಸ್ಟೇಟ್ ಪ್ಲೇಯರ್ಸ್ ಯಾರಾದರೂ ಸೆಲೆಕ್ಟ್ ಆಗಿದ್ದಾರೆ ಸರ್?
ಎಲ್ಲ ಸ್ಟೇಟ್ ಪ್ಲೇಯರ್ಸ್ ಸೆಲೆಕ್ಟ್ ಆಗಿದ್ದಾರೆ ಸರ್. ಸುಮಾರು ಜನ, ಮಹೇಶ್ ಇರ್ಬೋದು, ಮೈಟಿ ಮುರಳಿ ಇರ್ಬೋದು, ಅಥವಾ ಲಾಟ್ಸ್ ಆಫ್ ಈ ಸಾಫ್ಟ್ ಬಾಲಲ್ಲಿ, ಟೆನ್ನಿಸ್ ಬಾಲ್ ಕ್ರಿಕೆಟಲ್ಲಿ ಯಾರು ಇವತ್ತು ಬೆಸ್ಟ್ ಪ್ಲೇಯರ್ಸ್, ಕರ್ನಾಟಕದಲ್ಲಿ ಫೇಮಸ್ ಪ್ಲೇಯರ್ಸ್ ಇದ್ದಾರೆ, ಸಾಗರ್ ಭಂಡಾರಿ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಆಡ್ತಾಯಿದ್ದಾರೆ. ಅಪೆಕ್ಸ್ ಇರ್ಬೋದು, ಸುಮಾರು ಜನ ಇದ್ದಾರೆ. More than 64 icon players ಇದ್ದಾರೆ ನಮ್ಮ ಹತ್ರ. 64 icon players, best players of Karnataka ನಾವು ತೊಗೊಂಡಿದ್ದೀವಿ.
ಸರ್, ನಿಮ್ಮ ಹೆಸರು, ಡೆಸಿಗ್ನೇಷನ್?
ಸರ್, ನಾನು ಗಂಗಾಧರ್ ರಾಜು, founder president KSSCA. KSPLನ announcement ಮಾಡಿದ್ದೀವಿ. ಮತ್ತು ಇನ್ನೂ ನಾವು KSPL, KSSCA ವಿಚಾರವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ, ಈಗೇನು ನಾವು ಟೂರ್ನಮೆಂಟ್ ನಡೆಸ್ತಾ ಇದ್ದೀವಲ್ಲ, ಈ ಟೂರ್ನಮೆಂಟಿಂದ 20 ಜನ ಸೆಲೆಕ್ಷನ್ ಆಗ್ತಾರೆ. ನಾವು ನ್ಯಾಷನಲ್ಸ್ ಆಡ್ತೀವಿ. ಅದರಲ್ಲಿ 20 people will be selected from Karnataka. ಈ ಟೂರ್ನಮೆಂಟ್ ಬೆಸ್ಟ್ ಪ್ಲೇಯರ್ಸ್ ಅವ್ರನ್ನ ನಾವು ನ್ಯಾಷನಲ್ಸಲ್ಲಿ ಆಡಿಸ್ತೀವಿ. ನ್ಯಾಷನಲ್ಸಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ಇಂಟರ್ನ್ಯಾಷನಲ್ಸಿಗೆ ತೊಗೊಂಡು ಹೋಗಬೇಕು ಅಂತ ಒಂದು ವಿಚಾರ ಇಟ್ಕೊಂಡಿರ್ತೀವಿ. ಇದು ಈ ಒಂದು ಕ್ರಿಕೆಟ್ನ ವರ್ಲ್ಡ್ ಕಪ್ ನಡೆಸಬೇಕು ನೆಕ್ಸ್ಟ್ 4 ಇಯರ್ಸಲ್ಲಿ ಅನ್ನೋದು ನಮ್ಮ ವಿಷನ್ ಸರ್. ನಮಸ್ಕಾರ, ನಾನು ಗಂಗಾಧರ್ ರಾಜು, Karnataka State Softball Cricket Association founder president. ನಾವು ಇವತ್ತಿನ ಸಾಫ್ಟ್ಬಾಲ್ ಕ್ರಿಕೆಟ್ ಏನಿದೆ ಅಂತ ಹೇಳಿದ್ರೆ, ಟೆನ್ನಿಸ್ ಬಾಲ್, ರಬ್ಬರ್ ಬಾಲ್ ಮತ್ತು ಈಗೇನು ನಾವು ಗಲಿ ಕ್ರಿಕೆಟ್ ಅಂತ ಆಡ್ತಾ ಇದ್ದೀವಿ, ಈ ಒಂದು ಕ್ರಿಕೆಟ್ನ ಇವತ್ತು ಏನು ಅದಕ್ಕೆ ಸ್ಟೇಜ್ ಇಲ್ಲ, ಸ್ಕೋಪ್ ಇಲ್ಲ, ಆ ಸ್ಕೋಪ್ನ ತರಬೇಕು ಅಂತೇಳಿ ಇಂಟರ್ನ್ಯಾಷನಲ್ ಮಟ್ಟದವರೆಗೂ ಆ ಆಟನ ತಗೊಂಡು ಹೋಗಬೇಕು ಅಂತೇಳಿ ನಾವು KSSCAನ ಸ್ಥಾಪನೆ ಮಾಡಿರ್ತೀವಿ. ಆ ವಿಷನ್ ಇಟ್ಕೊಂಡು ಮುಂದಿನ 3 ವರ್ಷ ಅಥವಾ 4 ವರ್ಷಗಳಲ್ಲಿ ವರ್ಲ್ಡ್ ಕಪ್ ಮಾಡಬೇಕು ಅಂತ ಒಂದು ವಿಷನ್ ಇಟ್ಕೊಂಡಿರ್ತೀವಿ. ನಾವೀಗಾಗಲೇ ಕರ್ನಾಟಕದಲ್ಲಿ 699 ಪ್ಲೇಯರ್ಗಳನ್ನ ಸೆಲೆಕ್ಷನ್ಸ್ ಮಾಡಿರ್ತೀವಿ. 31 ಡಿಸ್ಟಿಕ್ಗಳಿಂದ 32 ತಂಡಗಳು ಭಾಗವಹಿಸ್ತಾ ಇದೆ. ಬೆಂಗಳೂರು 2 ತಂಡ ಮಾಡಿರ್ತೀವಿ. ಆಲ್ ಓವರ್ ಕರ್ನಾಟಕ ಇದೇ ನವೆಂಬರ್ 1ನೇ ತಾರೀಕು ನಮ್ಮ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಆಲ್ ಓವರ್ ಕರ್ನಾಟಕದಿಂದ ಪ್ಲೇಯರ್ಸ್ಗಳು ಬಂದು ನಮ್ಮ ಆಚಾರ್ಯ ಸ್ಟೇಡಿಯಮಲ್ಲಿ ನಾವು ಈ ಟೂರ್ನಮೆಂಟ್ ಮಾಡ್ತಾ ಇರ್ತೀವಿ. ಬಂದು ಇಲ್ಲಿ ಆಟ ಆಡ್ತಾರೆ. ಅದರಲ್ಲಿ best players of Karnataka choose ಆಗಿದ್ದಾರೆ. ನಾವು 1ನೇ ತಾರೀಕಿಂದ ಟೂರ್ನಮೆಂಟ್ ಶುರು ಮಾಡ್ತಾ ಇದ್ದೀವಿ. ಇದೇ ತಿಂಗಳು 22ನೇ ತಾರೀಕು ನಮ್ಮ ಓನರ್ಸ್ ಮೀಟ್ ಇರುತ್ತೆ ಹಾಗೂ ನೆಕ್ಸ್ಟ್ ಮಂತ್ 6ನೇ ತಾರೀಕು ಬಿಡ್ಡಿಂಗ್ ಪ್ರೋಗ್ರಾಮ್ ಇರುತ್ತೆ. ಅದು ಕೂಡ ಚಂದನ ಟಿವಿಯಲ್ಲಿ ಲೈವ್ ಬರುತ್ತೆ. ಹಾಗೂ ಏನು ನಮ್ಮ ಮ್ಯಾಚಸ್ ಇದೆ, every matches will be live on Chandana TV.